5 ವರ್ಷಕ್ಕೆ ಒಂದ್ಸಲ ಬರೋದು. ಬಂದಾಗ ನಾವು ಬೇರೆ ಆಲೋಚನೆಗಳನ್ನು ಮಾಡಿದ್ರೆ ಆಮೇಲೆ ಒಳಗೇರಿನಲ್ಲಿ ಸಂತೆ ಒಳಗೆ ಸೇರಿ ಪರ್ಪಾಟೈಪನಪ್ಪ ತಪ್ಪೈಪನಪ್ಪ ಯಾಮಾರಿಪೋತ್ವಪ್ಪ ಅಂತಂದರೆ ಪ್ರಯೋಜನ ಇಲ್ಲ. ನೀವು ಪ್ರಯಾಣ ಮಾಡಬೇಕು ಅಂತಿದ್ರೆ ರೈಲ್ವೆ ಸ್ಟೇಷನ್ಗೆ ಹೋದರೆ ರೈಲ್ ಬರೋಕ್ಕೆ ಮೊದಲು ಹೋಗಿ ನಿಂತ್ಕೊಂಡು ಟಿಕೆಟ್ ತಗೊಂಡು ರೈಲ್ ಹತ್ತಬೇಕು. ರೈಲ್ ಹೊಟ್ಟೋದ್ಮೇಲೆ ಬಂದು ರೈಲ್ ಹೊಟ್ಟೋಯ್ತು ಅಂತಂದರೆ ನಿಮಗೋಸ್ಕರ ರೈಲ್ ನಿಂತಿರುತ್ತಾ? ಕಾಂಗ್ರೆಸ್ ಒಂದು ಕಡೆಗೆ, BJP JDS ಎರಡೂ ಪಾರ್ಟಿ ಈಗ ಒಂದಾಗಿದ್ದಾರೆ. ಶ್ರೀನಿವಾಸಪುರದಲ್ಲಿ ಅವರೇನು ಇವತ್ತೇನು ಹೊಸದಾಗಿ ಆಗಬೇಕಾಗಿಲ್ಲ, ಮೊನ್ನೆ ಎಲೆಕ್ಷನ್ಗೆ ಒಂದಾಗಿತ್ತು. ನಮ್ಮ ಯೋಗ್ಯತೆ ಇಷ್ಟೇ ಕಾಂಗ್ರೆಸ್ ಅವ್ರದ್ದು, ರಮೇಶ್ ಕುಮಾರ್ದು. ಸಾಯಂಕಾಲ ಈಗ ಬಿಸಿಲು ಕಡಿಮೆ ಆಗಿದೆ, ಕತ್ಲಾಗೋದ್ರೊಳಗೆ ಮೀಟಿಂಗ್ ಮಾಡ್ತೀವಿ, ಒಟ್ಟು ಅವರು ಬೆಳಕು ಇದ್ದಾಗ ಹಗಲೊತ್ತಲ್ಲಿ ಕ್ಯಾನ್ವಾಸ್ ಮಾಡಲ್ಲ. ಅವ್ರ ಕ್ಯಾನ್ವಾಸ್ ಏನಿದ್ರು ಕತ್ತಲಾದ್ಮೇಲೆ ರಾತ್ರಿ ಹೊತ್ತು. ಯಾಕಂದ್ರೆ ಯಾರು ಬಂದಿದ್ದಾರೆ ಅಂತ ಯಾರಿಗೂ ಗೊತ್ತಾಗಬಾರ್ದು, ಏನು ಹೇಳಿದ್ದಾರೆ ಅಂತನೂ ಗೊತ್ತಾಗಬಾರ್ದು. ಚುನಾವಣೆ ಅಂದರೆ ದೇಶಕ್ಕೆ, ಜನರಿಗೆ, ಬದುಕಿಗೆ, ಹಳ್ಳಿಗೆ ಸಂಬಂಧಿಸಿದ್ದು. ಇದನ್ನು ರಾತ್ರಿ ಹೊತ್ತು ಬಂದು ಗುಟ್ಟಾಗಿ ಮಾತಾಡೋದೇನಿರುತ್ತೆ? ಹಗಲೊತ್ತೆ ಬರಬೇಕು, ಇಂಥ ಕೆಲಸ ಮಾಡಿದ್ದೀವಿ ಅಂದರೆ ಮಾಡಿದ್ದೀವಿ ಅಂತ ಹೇಳಬೇಕು, ತಪ್ಪೇನಾದರೂ ಮಾಡಿದ್ರೆ ಜನ ಹಿಡಿದು ನಿಲ್ಲಿಸಿದ್ರೆ ಕ್ಷಮಾಪಣೆ ಆಯಿತು ಅಂತ ಕೇಳಬೇಕು, ಮುಂದಕ್ಕೆ ಹೋಗಬೇಕು. ರಾತ್ರಿ ಹೊತ್ತು ಬರಬೇಕಾಗಿದ್ರೆ ಬೆಳಗಿನ ಹೊತ್ತು ಬಂದು ಹೇಳಕ್ಕೇನು ವಿಷಯ ಇಲ್ಲ. ಆ ಕೆಲಸ ಮಾಡಿದ್ವಿ, ಈ ಕೆಲಸ ಮಾಡಿದ್ವಿ ಅಂತ ಹೇಳಕ್ಕಾಗಲ್ಲ, ಮಾಡ್ತೀವಿ ಅಂತಲೂ ಹೇಳಕ್ಕಾಗಲ್ಲ. ಜನರಿಗೆ ಸಂಬಂಧಿಸಿದ್ದು, ಊರಿಗೆ ಸಂಬಂಧಿಸಿದ್ದು ಯಾವುದು ಹೇಳಕ್ಕಾಗೋದಿಲ್ಲ. ಚುನಾವಣೆ ಒಳಗಿರೋ ವ್ಯತ್ಯಾಸ ಇದೆ. ರಾತ್ರಿ ಚುನಾವಣೆ, ಬೆಳಗ್ಗೆ ಚುನಾವಣೆ. ರಾತ್ರಿ ಚುನಾವಣೆಯಲ್ಲಿ ಏನು ಹೇಳ್ಬೋದು? ಜಾತಿ ವಿಚಾರ ಮಾತಾಡ್ಬೋದು. ಏ ಏನಪ್ಪ ನಿಮಗೆಲ್ಲ ಬುದ್ಧಿ ಇದೆಯೇನಪ್ಪ, ನಮ್ಮವರೆಲ್ಲ ನಾವೆಲ್ಲ ಒಗ್ಗಟ್ಟಾಗಿರ್ಬೇಕಪ್ಪ.
ಏನಪ್ಪ ನಮ್ಮವನು ಬಿದ್ದೋಗಿದ್ದಾನೆ, ನಾವಿಷ್ಟು ಜನ ಇದ್ದು ನಮ್ಮವನು ಕಳ್ಕೊಂಡ್ಬಿಟ್ರಿ ಹೆಂಗಪ್ಪ? ಅದು ಪಬ್ಲಿಕಲ್ಲಿ ಹೇಳಕ್ ಬರಲ್ಲ. ಅವ್ರ ಜಾತಿಯವ್ರು ಮಾತ್ರ ಹೇಳಿದ್ರೆ ಬೇರೆ ಜಾತಿಯವ್ರು ಎದ್ದೊಟ್ಟೋಗ್ತಾರಲ್ಲ. ಆದ್ರಿಂದ ಗುಟ್ಟಾಗಿ ಅವ್ರ ಜಾತಿಯವ್ರ ಹತ್ರಕ್ಕೆ ಮಾತ್ರಕ್ಕೆ ಅವ್ರ ಮನೆಗಳಿಗೆ ಹೋಗ್ಬೇಕು. ಗುಟ್ಟಾಗಿ ಮಾಡೋ ಎಲೆಕ್ಷನ್ ಅವ್ರದ್ದು. ಆಮೇಲೆ ಇನ್ನೊಂದು ಸಬ್ಜೆಕ್ಟ್ ಇರುತ್ತೆ ಅವ್ರ ಹತ್ರ, ಕ್ಯಾಶ್. ಅದು ತಗೊಂಬರ್ತಾರೆ. ಅವ್ರವ್ರ ಯೋಗ್ಯತೆ ಅನುಸಾರ 50,000 ಕೊಡೋರ್ಗೆ, 30,000 ಕೊಡೋರ್ಗೆ, ಮನೆಯಲ್ಲಿ ಓಟಿದ್ರೆ ಲೆಕ್ಕ ಹಾಕಿ ಕೊಡೋದು, ಈ ಥರ. ಈಗ ಬುಧವಾರ ಬುಧವಾರ ಸಂತೆ ಆಗುತ್ತೆ ಅಲ್ಲಿ. ಅವನು ಕುರಿಗಳು ಹಾಕೊಂಡ್ ಬಂದಿರೋವನು ರೈತ ಅವನೊಂದು ಕಡೆಗೆ, ಕೊಳ್ಳಕ್ಕೆ ಬಂದಿರೋನು ಒಂದು ಕಡೆಗೆ, ಮತ್ತೆ ಬ್ರೋಕರ್ తీవయ్య దీనికి పడిసిపట్టినగానే గోదా ఉండే ಅವನು ಊರ್ಕೆ ಮಾತಾಡ್ತಾನಂತ ಅವನಿಗೆ ಹೇಳ್ತಾನೆ. ಓ ಇಂಥವು ಯಾವ ಸಂತೆಗೂ ಸಿಗೋದಿಲ್ಲ ಈ ರೇಟಿಗೆ ಅಂತ ಇವನಿಗೆ ಹೇಳ್ತಾನೆ. ಅಲ್ಲಿ ಒಂದಷ್ಟು ಇಲ್ಲಿ ಒಂದಷ್ಟು ಇಸ್ಕೊಂಡು ಪಾಪ ಅವನು ವ್ಯಾಪಾರ. ಅವನು ಬುಧವಾರಕ್ಕೆ ಹೋದವನು ಮತ್ತೆ ಬರೋದು ಬುಧವಾರಕ್ಕೆ. ಬುಧವಾರದ ಸಂತೆ ಗಿರಾಕಿಗಳು, ರಾತ್ರಿ ಕ್ಯಾನ್ವಾಸ್ ಮಾಡೋರು, ದುಡ್ಡು ಕೇಳೋರು, ಕೊಡೋರು, ಇಸ್ಕೊಳ್ಳೋರು, ಜಾತಿ ಹೆಸರಲ್ಲಿ ಓಟ್ ಕೇಳೋರು ಬರಕ್ಕಾಗಲ್ಲ. ಏನು ಮುದುವಾಡಿ ಕೆರೆ ಮೇಲೆ ಬರ್ಬೇಕಿಲ್ಲಿಗೆ. 2 ವರ್ಷದ ಹಿಂದೆನೆ ಗಾಂಡ್ಲಳ್ಳಿ ಕೆರೆನೂ ಕೊಡಿ, ಮುದುವಾಡಿ ಕೆರೆ ಕೊಡಿ, ನಂಬಳ್ಳಿ ಕೆರೆನೂ ಕೊಡಿ, ಶೆಟ್ರಳ್ಳಿ ಕೆರೆನೂ. ಯಾವ್ದು ಶೆಟ್ರಳ್ಳಿ ಮುನ್ಸ್ವಾಮಿ ಯಾಕೊಂಡಾರ ಉಂಡಾರ? ಎಲ್ಲಿ ನೋಡಿದ್ರು ಮೀನುಗಳೇ, ಯಾರ ಮನೆಗೆ ನೋಡಿದ್ರು ಮೀನು ಸರ. ಆ ಮುದುವಾಡಿ ಹತ್ರ ಅಂತೂ ಜನ ಎಲ್ಲೆಲ್ಲಿಂದಲೂ ಪಿಕ್ನಿಕ್ ತರ ಬಂದು ಕಾರುಗಳು ನಿಲ್ಲಿಸ್ಕೊಂಡು ನೋಡೋರು. ಅವೆಲ್ಲ ಚೆನ್ನಾಗಿರೋದಿಲ್ಲ, ಕಣ್ಣಿಗೆ ತೊಂದರೆ ಆಗುತ್ತೆ, ಆರೋಗ್ಯ ಕೆಟ್ಟೋಗುತ್ತೆ ಮೀನ್ಗಿನ್ ತಿಂದ್ರೆ ಅಂತ ರಾತ್ರಿ ಕ್ಯಾನ್ವಾಸ್ ಮಾಡಿ ನಮ್ಮನ್ನು ಬೀಳಿಸ್ಬಿಟ್ಟು ಈಗ ಮುದುವಾರಿ ಕೆರೆಗೆ ಆ ಗತಿ ತಂದಿಟ್ಟಿದ್ದಾರೆ. ಎಲ್ರಿ ಹೋದ್ರಿ ಇವರು? ರಾತ್ರಿ ಹೊತ್ತು ಬಂದು ಕ್ಯಾನ್ವಾಸ್ ಮಾಡಿದ್ರಲ್ಲ, ಕದ್ದು ಕದ್ದು ಕಳ್ಳರು ಜಾತಿ ಅಂತ ಹೇಳಿ ಬಂದ್ರಲ್ಲ, ನಾಚಿಕೆ ಮಾನ ಮರ್ಯಾದೆ ಇಲ್ಲದೆ. ಓಹೋ, ಏನಿವ್ರ ಆರ್ಭಟ, ಏನಿವ್ರ ರೂಪಾಯಿಗಳು, ಏನಿವ್ರ ಜಾತಿ, ಏನಿವ್ರ ಅಧಿಕಾರಿಗಳು, ನಿಮ್ಮ ಕಕ್ಕಷ್ಟು ಹೋಗಿಯೋಣ. ಎಲ್ಲಿ ಹೋಗಿದ್ದೀರೋ? ಬನ್ನಿ, ಮಾನ ಮರ್ಯಾದೆ ಇದ್ರೆ ಬಂದು ನಿಂತ್ಕೊಳ್ರಿ, ಮುದುವಾಡಿ ಕೆರೆ ಕಟ್ಟೆ ಮೇಲೆ ಬಂದು ನಿಂತ್ಕೊಳ್ರಿ, ನಾನು ಬಂದು ನಿಂತ್ಕೊಳ್ತೀನಿ. ಇದೆಯಾ ಯೋಗ್ಯತೆ ನಿಮ್ಗೆ?
ನಿಮ್ದು ಒಂದು ಬಾಳ. ರಾತ್ರಿ ಹೊತ್ತು ಮಾಡಿದ ಕ್ಯಾನ್ವಾಸ್ ಈಗ ಬಂದ್ರೆ ಇಲ್ಲೇ ಕೊಡ್ತೀನಿ ಮೈಕ್, ಮಾತಾಡಿ ಹೇಳಿ ಜನರಿಗೆ. ಪತ್ತೆ ಇಲ್ಲ. ಅವತ್ ರಾತ್ರಿ ಅಷ್ಟೇ ಕೆಲಸ ಅವ್ರದ್ದು. ನಾನು ಬ್ರಾಹ್ಮಣ ನಿಜ, ನಾನೀಗ ಜಾತಿ ಬದಲಾಯಿಸ್ಕೊಳಕ್ಕಾಗತ್ತಾ? ಅಂದ್ರೆ ನನ್ನ ಬದುಕೇನು? ತೋಟ. ನಿನ್ ಬದುಕೇನು? ಬ್ರೋಕರ್ಗಳೆಲ್ಲ ಬಂದಿದ್ರು, ನಿಮ್ದೇನು ಬದುಕು? ಎಲ್ಲಿ ತೋಟ, ಎಲ್ಲಿ ಎಲ್ಲಿ ವ್ಯವಸಾಯ? ಎಷ್ಟಾಗಿದೆ ಮಲ್ಚಿಂಗ್ ಪೇಪರ್ ರೇಟು? ಯೂರಿಯಾ ಎಷ್ಟು? DAP ಎಷ್ಟು? ರೈತ ಏನಾಗಿದ್ದಾನೆ? ರೈತರಂತೆ, ಒಕ್ಕಲಿಗರಂತೆ, ಜಾತಿನಂತೆ. ಏನ್ ತಿನ್ನೋದು ನೀವು ಹೊಟ್ಟೆಗೆ? ಏಯ್, ಯಾರಿಗೂ ಹೆದರ್ಸೋದು ನೀವು? ರಮೇಶ್ ಕುಮಾರ್ಗ ಹೆದರಿಕೆ ಅನ್ನೋದು ನನ್ನ ಜನ್ಮದಲ್ಲಿ ಜಾತಕದಲ್ಲೇ ಇಲ್ಲ. ಹುಷಾರ್. ನೂರಾರು ಜನ, ಸಾವಿರಾರು ಜನ ಹೆಣ್ಮಕ್ಳಿಗೆ ಶಾಮಿಯನ್ನ ಹಾಕಿ ಗೌರವವಾಗಿ ಚೇರ್ಸ್ ಹಾಕಿ ಅರಸಿನ, ಕುಂಕುಮ, ಎಲೆ, ಅಡಿಕೆ, ಹೂವು, 50,000 ರೂಪಾಯಿಗಳನ್ನು ಅವ್ರ ಕೈ ಕೊಟ್ಟು ಬಡ್ಡಿ ಇಲ್ಲದೆ ತಗೊಳ್ರಮ್ಮ, ನಿಮ್ಮ ಕುಟುಂಬ, ನಿಮ್ಗೆ ಏನಕ್ಕೆ ಬೇಕು ಉಪಯೋಗಿಸ್ಕೊಳ್ಳಿ, ಗುಂಪು ಕಟ್ಕೊಳ್ಳಿ, ಕರೆಕ್ಟಾಗಿ ನಿಮ್ಮಲ್ಲಿ ಮಾಡ್ಕೊಳ್ಳಿ, ಆಮೇಲೆ ವಾಪಸ್ ಕಟ್ಟಿ ಬಡ್ಡಿ ಗಿಡ್ಡಿ ಅಂತ. ಅಂದರೆ ನಿಮಗೆ ಊರುಗಳಲ್ಲಿ ಜನರ ರಕ್ತ ಹೀರ್ತಕ್ಕಂಥ ಬಡ್ಡಿ ಬಿಸ್ನೆಸ್ ಮಾಡ್ತಕ್ಕಂಥ ಮೀಟರ್ ಬಡ್ಡಿಯವರು ನೀವು ಬಂದು ರಮೇಶ್ ಕುಮಾರ್ನ ಸೋಲ್ಸೋದು. ಅವರೇನೋ ಕರೆಕ್ಟು, ಅವ್ರಿಗೆ ಬಡ್ಡಿ ವ್ಯಾಪಾರ ನಿಂತೋಯ್ತು, ಅವ್ರು ಬಂದರು, ನೀವು ಹಂಗೆ ಹೊರಟ್ಬಿಟ್ರಲ್ಲ. ನನಗೆ ಅಪ್ಪ ಅಮ್ಮ ಇಬ್ರು ಇಲ್ದಂಗೆ ಮಾಡಾಕ್ ಬಿಟ್ರಲ್ಲ. సోలిచలయ్యా స్వామిని పడేలయ్యా ఈసారి. పడేస్తే పడేస్తే మీరు నేనేం పడిపోతుంది. మీరు ఎక్కడ ఉన్నారంట్రా? ఏయ్, ఎక్కడ ఉన్నారు మీరు?